ಕಳೆದ ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಹಣ ಅಕ್ರಮ ಹಣ ವರ್ಗಾವಣೆಯ ಒಂದು ಯಾವುದೋ ಒಂದು ಹಳೆಯ ಪ್ರಕರಣದಲ್ಲಿ ಆರೋಪ ಹೊರಿಸಿ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದಂಥ MK FAIZY ಅವರನ್ನ ಎರಡ್ ಸಾವಿರದ ಇಪ್ಪತ್ತ ಮಾರ್ಚ್ನಲ್ಲಿ ಇಂದಿರಾ ಗಾಂಧಿ ಇಂಟರ್ನ್ಯಾಷನಲ್ ಏರ್ಪೋರ್ಟ್ನಲ್ಲಿ ಇ ಡಿ ಅರೆಸ್ಟ್ ಮಾಡಿತ್ತು. ಸುದೀರ್ಘ ಕಾನೂನು ಹೋರಾಟದ ಮೂಲಕ ಇಂದು ದೆಹಲಿಯ ಹೈಕೋರ್ಟ್ ಅವರಿಗೆ ಜಾಮೀನು ಮಂಜೂರು ಮಾಡಿದೆ.
MK FAIZY ಜಿಂದಾಬಾದ್,
ಜಿಂದಾಬಾದ್ ಜಿಂದಾಬಾದ್,
MK FAIZY ಜಿಂದಾಬಾದ್,
ಜಿಂದಾಬಾದ್ ಜಿಂದಾಬಾದ್.
MK FAIZY ಜಿಂದಾಬಾದ್.
ಬಂಧುಗಳೇ, ಈ ಸಂದರ್ಭದಲ್ಲಿ ನಾನು ಕರ್ನಾಟಕ ರಾಜ್ಯದ ಪಕ್ಷದ ಕಾರ್ಯಕರ್ತರು, ಬೆಂಬಲಿಗರು, ಹಿತೈಷಿಗಳು, ದಲಿತ ಪರ ಹೋರಾಟಗಾರರು, ವಿಶೇಷವಾಗಿ ಆಮ್ ಆದ್ಮಿ ಪಕ್ಷದ ಎಲ್ಲ ನಾಯಕರುಗಳು, ಮುಖಂಡರುಗಳು, ವಿವಿಧ ರಾಜಕೀಯ ಪಕ್ಷದ ಮುಖಂಡರುಗಳು, ಶಫಿಯುಲ್ಲಾ ಸಾಬಿರ್ ಆದಿಯಾಗಿ, ಮಾನ್ಯ ಶಿವಸುಂದರ್ ಅವರ ಆದಿಯಾಗಿ ಎಲ್ಲರನ್ನ ನಾನು ಈ ಸಂದರ್ಭದಲ್ಲಿ ನೆನೆಸ್ಕೊಳ್ತೇನೆ. ಯಾಕಂದ್ರೆ MK FAIZY ಅವರನ್ನ ಅನ್ಯಾಯವಾಗಿ, ಅಕ್ರಮವಾಗಿ ಕೇಂದ್ರ ಸರ್ಕಾರ ಇ ಡಿ ಎಂಬ ಸಂಸ್ಥೆಯನ್ನ ದುರ್ಬಳಕೆ ಮಾಡಿಕೊಂಡು ರಾಜಕೀಯ ಯಾರೆಲ್ಲ ಅವರ ರಾಜಕೀಯ ಪ್ರತಿಸ್ಪರ್ಧಿಗಳಿದ್ದಾರೋ ಅವರನ್ನ ಹಡೀಲಿಕ್ಕೆ ಇಡಿಯನ್ನು ಬಳಸಿಕೊಂಡು ಅರೆಸ್ಟ್ ಮಾಡಿದಂಥ ಸಂದರ್ಭದಲ್ಲಿ MK FAIZY ಅವರವರ ಬಿಡುಗಡೆಯ ನ್ಯಾಯಕ್ಕಾಗಿ ಎಲ್ಲ ಪ್ರಗತಿಪರರು ಕೂಡ ನಮ್ಮೊಂದಿಗೆ ನಿಂತಿದ್ರು. ಇದೇ ಫ್ರೀಡಂ ಪಾರ್ಕ್ನಲ್ಲಿ ನಾವು ಹೋರಾಟ ಮಾಡಿದಾಗ ಆಮ್ ಆದ್ಮಿ ಪಕ್ಷದ ಆದಿಯಾಗಿ ಎಲ್ಲ ಮುಖಂಡರುಗಳು ಕೂಡ ಭಾಗಿಯಾಗಿ ನಮ್ಮ ಈ MK FAIZY ಅವರ ಬಿಡುಗಡೆಯ ನ್ಯಾಯಕ್ಕೆ ನ್ಯಾಯಕ್ಕೆ ಅವರು ನಮ್ಮೊಂದಿಗೆ ನಿಂತಿದ್ರು. ಅಪ್ಪ- ಇಡೀ ಪಕ್ಷದ ಕಾರ್ಯಕರ್ತರು, ಬೆಂಬಲಿಗರಿಗೆ ಈ ಸಂದರ್ಭದಲ್ಲಿ ನಿಮ್ಮ ಏನು ಹೋರಾಟ, ನಿಮ್ಮ ನ್ಯಾಯದ ಪರವಾಗಿ ನಿಮ್ಮ ಭಾಗವಹಿಸುವಿಕೆಯನ್ನ ಹೃತ್ಪೂರ್ವಕವಾಗಿ ನಾನು ನೆನೆಸ್ಕೊಳ್ತೇನೆ.